ನಮಸ್ಕಾರ ಎಲ್ಲರಿಗೂ. ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ. ಈ ಟ್ಯೂಷನ್ ಸ್ಟಾರ್ಟ್ ಮಾಡೋಣ ಬರ್ರಿ, ನೋಡೋಣ ಅಭ್ಯಾಸ ಏನು ಮಾಡ್ಯಾರೋ ಇಲ್ಲೋ ಏನು. ಹಾಯ್ ಎಲ್ರಿಗೂ, ಏನು ಮಾಡತ್ತೀರಿ? Homework ಎಲ್ಲ ಮಾಡೀರಿ? ದಿಯಾ ನಿನ್ನೆ ಯಾಕೆ ಬಂದಿರ್ಕಿಲ್ಲ?
ಸ್ಕೂಲಿಗೆ ಹೋಗಿದ್ದು ಗೋಕಾಕ್.
ಎಲ್ಲಿ ಹೋಗಿದ್ರಿ?
ಗೋಕಾಕ್.
ಕರ್ದನ್ ತಿನ್ನಾಕ? ಗೋಕಾಕ್ ಕರ್ದನ್ ತಿನ್ನಾಕ ಹೋಗಿದ್ದಿ? ಯಾರದಾರಲ್ಲಿ? ಯಾರದಾರಲ್ಲಿ?
ಯಾರದಾರ?
ಎದಕ್ ಹೋಗಿದ್ರಿ? ಹೌದಾ, ಎದಕ್ ಹೋಗಿದ್ರಿ?
ಎದಕ್ಕೆ ಹೋಗಿದ್ದು ಮತ್ತೆ?
ಆಕೆ ಮಾತಾಡಿದ್ರ ಗೊತ್ತಾ? ನಿಮ್ಮ ಮಮ್ಮಿ ಹೇಳಿ ಹೇಳಾಗ್ಯಾರ. ಎದಕ್ ಹೋಗಿದ್ರಿ ಗೊತ್ತಿಲ್ಲ? ಹಂಗ ಹೋಗಿದ್ರಿ ಒಟ್ಟು. ನೀ ಕೊಟ್ರಿ Homework. ಫಸ್ಟ್ ದಿಯಾನಿಂದ ನೋಡೋನು, ಫಸ್ಟ್ ದಿಯಾನಿಂದ ನೋಡೋನು. ಸೆವೆನ್ ಏಯ್ಟ್ ಕಲ್ತಿ, ಪರ್ಫೆಕ್ಟ್ ಆಗೈತಿ. ಹಾ, ಎಕ್ಸಾಮ್ ನಿನ್ನೆ ಚಲೋ ಬರ್ದಿ? ಬರ್ದಿಲ್ಲ? ಹಾ,
ಇಲ್ಲ,
ನಿನ್ನೆ ಬಂದಿದ್ದಿಲ್ಲ ಟ್ಯೂಷನಿಗೆ? ನಿನ್ನೆ ಬಂದಿರಕ್ಕಿಲ್ಲ, ಶಾಲೆ ಹೋಗಿದ್ಲಲ್ಲ ನಿನ್ನೆ. ಓ, ಬಂದಿದ್ಲ ನಿನ್ನೆ?
ಇಲ್ಲ.
ಮತ್ತೆ ಎಕ್ಸಾಮ್ ಏನು ಬರದ್ಲೆ? ಇದ್ಯಾರ್ದು?
ನಂದಕ್ಕ.
ಹ್ಮ್, ತರ್ಟಿ ತನಕ ಕಲ್ತಿ.
ಹಾಂ ಅಕ್ಕ.
ಹ್ಮ್, ಇದನ್ಯಾರು ಬರ್ಕೊಟ್ಟಾರ
ಯಾರು ಇಲ್ಲಕ್ಕ.
ಹೇಳಿ? ಯಾರು ಬರ್ಕೊಟ್ಟಾರ
ಯಾರು ಇಲ್ಲಕ್ಕ, ನಾನೇ ಬಂದೆ.
ಹೇಳಿದಿ? ಅಷ್ಟೇ, ಯಾರ ಬರ್ಕೊಟ್ಟಾರ?
ನಂಗೆ ಗೊತ್ತಿಲ್ಲಕ್ಕ, ನಾ ಟ್ಯೂಷನ್ ಬಿಟ್ಬಿಡ ಮನೆಗೆ ಹೋಗ್.
ನಾ ಸುಳ್ಳು ಹೇಳ್ತೀನಿ, ನಾ ನಂಬೋದಿಲ್ಲ ಇದನ್ನ. ಇದನ್ನ ಬರ್ಕೊಟ್ಟಾರ, ಜನವರಿ ಬರ್ಕೊಟ್ಟಾರೆ.
ಇದನ್ನು ಯಾರು ಬರ್ಕೊಟ್ಟಾರ ನೋಡಕ್ಕ.
ನಾ ಮಾತ್ರ ಬಿಡೋದಿಲ್ಲ, ಚಾರ್ಜ್ ತಗೊಂತೇನೆ ನಿನಗೆ. ನವೆಂಬರ್ ಸ್ಪೆಲ್ಲಿಂಗ್ ಹೇಳೋ. ಕಲ್ ಹಾ ಕಲ್ಕೊಂಬಂದಿಲ್ಲ, ಕಲಿಬೇಕು, ಪನಿಷ್ಮೆಂಟ್ ನಿಂಗೆ.
ಎನ್ನ
ಇದು ಕಲ್ಕೊಂಬಂದಿನಪ್ಪ. ಇವತ್ತು ಯಾತಿತ್ತು ಎಕ್ಸಾಮ?
ಅಕ್ಕ ಬಂದಿರ್ತೀವಕ್ಕ.
ಜೋರ್ ಮಾತಾಡ್ಬೇಕ.
ಗಣಿ
ಗಣಿತ ಇತ್ತ, ಏನೇನ್ ಕೊಟ್ಟಿದ್ರ?
ಅಕ್ಕ ಕನ್ನಡ ಒಂದ್ ರೀತಿ.
ಜೋರ್ ಮಾತಾಡಕ್ ಆಗಂಗಿಲ್ಲ, ಜೋರ್ ಮಾತಾಡ. ಏನ್ ಕೊಟ್ಟಿದ್ರ?
ಒಂದ್ ರೀತಿ ಕನ್ನಡ ಒಂದ್ ರೀತಿ.
ಹಾ, ಮಗ್ಗಿ ಮಗ್ಗಿಲಿ ತನ ಬರ್ತಾವ? ಆ ಮಗ್ಗಿಲಿ ತನ ಬರ್ತಾವ? ಹಾ, ಕಲ್ತಿ ಒಂಬತ್ತರವ? ಹ್ಮ್, ಲೆಕ್ಕ ನೋಡ್ತೀನಿ ತಡಿಲ್ಲ. ಯಾರು ಹೇಳ್ಕೊಟ್ಟ? ನೀನ ಮಾಡಿಲ್ಲೋ? ಯಾರ ಕಡೆನ ಹೇಳಿಸ್ಕೊಂಡಿಲ್ಲ? ಹೌದಿಲ್ಲ?
ಎಲ್ಲ ಕರೆಕ್ಟ್ ಮಾಡಿದ್ರೆ ವೆರಿ ಗುಡ್ ಬಾಯ್ ನೀನು, ಇಲ್ಲಾಂದ್ರ ಬ್ಯಾಡ್ ಬಾಯ್ ಆಗ್ತಿ. ಏನಾಗ್ತಿ ಹೇಳ?
ಮೈಕ್ ಕೊಡ್ಲಿ, ಮೈಕ್.
ಹೇಳಲೆ ಜೋರ್ ಮಾತಾಡ ಅಂತಂದ. ಏನ್ ಮೈಕ್ ಬೇಕು ನಿಂಗ? ಜೋರ್ ಮಾತಾಡಕ್ ಆಗೋದಿಲ್ಲ?
ಜೋರ್ಸ್ ಮಾತಾಡ್ತೀನಿ.
ಏನ್ ನಾಷ್ಟ ಮಾಡಿದಿ ಬೆಳಗ್ಗೆ ಇವತ್ತ?
ಅಕ್ಕ ರೊಟ್ಟಿ ಮತ್ತು ಬೆಣ್ಣೆ.
ಹಾ ಹಾ ರೊಟ್ಟಿ ಮತ್ತೆ ಬೆಂಡಿಕಾಯಿ. ಏ ಬಾಯಿಗೆ ಇಟ್ಕೊಂಡು ಹೌದು, ಉಂಡು ಬಂದಿಲ್ಲ
ಆ ಮಾಡು, ಆ ಮಾಡು. ಅಮ್ಮ, ಏನ್ ಇಟ್ಕೊಂಡಿಯ ಅಮ್ಮ?
ನೋಡು. ಮಾತಾಡಕ್ ಏನಾಗೈತೆ ಯಾರಿಗೊತ್ತ ಅವನಿಗೆ. ಮತ್ ನೀವು Homework ನೀವು ಓದ್ಕೊಂಬಂದಿ?
ಅಕ್ಕ, ನೀನೇ ಹೊರಗೆ ಹೋಗಿದ್ದೆ.
ಹಾ,
ನೀನೇ ಹೊರಗೆ ಹೋಗಿದ್ದೆ.
ಅದಕ್ಕೆ ಓದ್ಕೊಂಬಂದಿಲ್ಲ. ಮತ್ ನಾವು ಓದ್ಲಿ? ಅಭ್ಯಾಸ ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಕೊಡ್ರಿ ಮತ್ತ. ನೀನು ಯಾವ್ದೈತ್ ನಾಳೆ?
ಗಣಿತ.
ಗಣಿತ ಮ್ಯಾಥ್ಸ್ ಲೆಕ್ಕ ಮಾಡಾತಿ. ಇದು ಈಸಿ ಅನ್ಸಾತಾವು, ಏನ್ ಟಫ್ ಇಲ್ಲಲ್ಲ?
ಇಲ್ಲ.
ಹ್ಮ್ ಈಗ ಲೆಕ್ಕ ಬಿಡಿಸು ನೋಡ್ತೀನಂತ. ಅನುಶ್ರೀ, ಯಾವ್ದಿತ್ತು ಇವತ್ತ?
ಅಕ್ಕ, ಡ್ರಾಯಿಂಗ್ ಇತ್ತಕ್ಕ.
ಜೋರ್ ಮಾತಾಡ.
ಡ್ರಾಯಿಂಗ್ ಇತ್ತಕ್ಕ.
ಡ್ರಾಯಿಂಗ್ ಇತ್ತ? ಏನೇನ್ ಬಿಡ್ಸಿದಿ ಬಾಯ್ಲೆ ಮುಂದೆ ಇದ್ದ ಹೇಳ ಬಾಯ್, ಏನೇನ್ ಬಿಡ್ಸಿದಿ ಅಂತ. ಇವತ್ತು ಡ್ರಾಯಿಂಗ್ ಇತ್ತಂತ.
ಅದು ನಿನ್ನೆ ಬಿಡಿಸಿದಿಲ್ಲ ಅಕ್ಕ.
ಮನಿ
ಇಲ್ಲಕ್ಕ.
ಗೊಂಬಿದ
ನಿನ್ನೆ ಬಿಡಿಸಿಲ್ಲ ಅಕ್ಕ.
ಅದಲ್ಲ, ಗೊಂಬಿದ.
ಅಕ್ಕ, ನಮ್ಮ ಮನ್ಯಾಗ ಅಕ್ಕ ಆರು ಗಂಟೆಗೆ.
ಆರು ಗಂಟೆಗೆ. ಹ್ಮ್ ಯಾಕ?
ಬಣ್ಣ ಹಾಕಕ್ಕ.
ಹಾ ಹಾ ಇವತ್ತು ಯಾವ್ದಿತ್ತು ನಿಂದ? ಜೋರ್ ಮಾತಾಡಿ, ಯಾವ್ದಿತ್ತ?
ಗಣಿತಕ್ಕ.
ಗಣಿತ.
ನಾಳೆ ಇಂಗ್ಲೀಷ್ ಐತಕ್ಕ.
ಇಂಗ್ಲೀಷ್. ಇಂಗ್ಲೀಷ್ ಓದ್ಕೋಬೇಕ. ಕೊಟ್ಟಾರ?
ಕೊಡ್ಲಕ್ಕ.
ಏನ್ ಓದ್ಕೊಳಕ್ ಕೊಟ್ಟಾರ?
ನಿಂಗೆ ಕ್ವಶನ್ ಅನ್ಸಕ್ಕ.
ಕೊಟ್ಟಾರ? ಎಷ್ಟು ಪಟ ಆಗ್ಯಾವ?
ಅದು ಕೊಟ್ಟಿಲ್ಲಕ್ಕ, ನಾವು ಪಕ್ಕಾದಾಗಿ ಓದ್ಕೋಬೇಕು.
ಎಷ್ಟು ಕೊಟ್ಟೆ? ಎಷ್ಟು ಪಟ ಕೊಟ್ಟಾರ?
ಮೂರು ಪಕ್ಕ.
ಮೂರು ಪಟ. ಹ್ಮ್ ಹ್ಮ್ ಮೂರು ಪಟನ ಆಗೈತಲ್ಲ, ಓದ್ಕೋಬೇಕ.
ಸಾಲಾಗು ಮೂರ ಪಾಠ ಮಾಡ್ಯಾರ.
ಹ್ಮ್ ಮತ್ ನಾನು ಮೂರು ಪಟ ಮಾಡಿ ನಾಲ್ಕನೇದಕ್ಕೇನೋ ಹೋಗ್ಬೇಕಿತ್ತೇನೋ. ತೆಗಿ ನೋಡು ಕ್ವಶನ್ಸ್. ಕ್ವಶನ್ಸ್ ತಮ್ಮ ನೋಡ್ತೀನಂತ ಆನ್ಸರ್ ಟಿಕ್ ಹಾಕೊಡ್ತೀನಿ. ಇದು ಮಾಡ್ಬೇಕಾ? ಸಾನ್ವಿ ಕಲಿಬೇಕಾ? ಒಂಬತ್ತರ ಬಗ್ಗೆ ಹೇಳ, ಜೋರ್ ಹೇಳಿದಿ ಸರಿ.
ಒಂಬತ್ತು ಒಂದೊಂಬತ್ತು, ಒಂಬತ್ತಾರು ಹನ್ನೆಂಟು, ಒಂಬತ್ತು
ಹಾ, ಒಂಬತ್ ಮೂರು ಹೇಳ.
ಒಂಬತ್ತು ಮೂರು.
ಯಾಕೆ ಕಲ್ತಿಲ್ಲ? ನಾ ಹಾಕೊಟ್ಟಿದ್ದೆ ಇಲ್ಲೋ ಕಲಿ ಅಂತಂದು, ಯಾಕೆ ಕಲ್ಕೊಂಬಂದಿಲ್ಲ? ಹಾ, ಪನಿಷ್ಮೆಂಟ್ ಕೊಡ್ಲಿ ನಿಂಗ? ಹಾ, ಏನ್ ಮಾಡ್ತೀವಿ ಮನ್ಯಾಗ? ಒಂಬತ್ತರ ಬಗ್ಗೆ ಕಲ್ಕೊಂಬರ್ಬೇಕು ನೋಡು. ಎಂಟ್ರವ್ ಬರ್ತಾವು ಹೇಳ.
ಎಂಟು ಒಂದು ಎಂಟು, ಎಂಟು
ಅವು ಇಲ್ಲ. ನಾ ಪನಿಷ್ಮೆಂಟ್ ತಗೊಂತೇನೆ ನಿನಗೆ. ಈಗ ಕಲಿಬೇಕಷ್ಟೇ. ಈಗ ಹತ್ತು ಸಲ ಬರಿಬೇಕು. ಎಂಟರ ಮಗಿ ಒಂಬತ್ತರ ಮಗಿ ಹತ್ತು ಸಲ ಹತ್ತು ಹತ್ತು ಸಲ ಬರಿಬೇಕು ಎರಡು. ನಾಳೆ ಐತೆ ಎಕ್ಸಾಮ್.
ನಾನು
ಹಾಂ, ನಾಳೆ ಕಲ್ಸಲ್ ತಗೋ ನಿನಗೆ. ಈಗ ಬರಿ ಎಂಟರ ಮಗಿ ಒಂಬತ್ತರ ಮಗಿ ಹತ್ತು ಹತ್ತು ಸಲ ಬರಿಬೇಕಾ? ಹ್ಞೂ. ಅನುಶ್ರೀ ಏನು ಮಾಡತ್ತಿ? ಓದ್ಕೊಳತಿ? ಹಾಂ, ಓದ್ಕೋಬೇಕು, ನಾ ಓದಿಸ್ತೇನಂತ.
L O N E N D R
ನೀನು ಇದನ್ನ ಸೆವೆನ್ ಸ್ಪೆಲ್ಲಿಂಗ್ಗಳು.
E
ಹಾಂ ಹಾಂ ಎಸ್.
S
ಹಾಂ, ನಿನ್ನೆ ಊರಿಗೆ ಹೋದಿ, ಎಲ್ಲ ಮರ್ತೋದಿ. ಪ್ರಾಕ್ಟೀಸ್ ಮಾಡಿ ಈಗ ಅವನ್ನೆಲ್ಲ. ಸೆವೆನ್ ಏಯ್ಟ್ ನೈನ್ ಪ್ರಾಕ್ಟೀಸ್ ಮಾಡ.
L O S
ಯಾವ್ದು ಕಲಿಯಾಕತ್ತಿ ಸಾನ್ವಿ? ಎದ್ ಬಾಯಿಲ್ ಮುಂದೆ, ಬಾಯ್ಲಿ ಎದ್ದ.
Seven E I G H E.
ಯಾವ್ದು ಕಲಿಯಾಕತ್ತಿ ಈಗ? ಎಲ್ಲಿ ಎಷ್ಟು ಬರ್ತೈತೆ ಓದಾಕ?
ಅಕ್ಕ ಇಲ್ಲಿ
ಹಾ,
ಇಲ್ಲಿ ಮತ್ತೆ
ಓದ್ ನೋಡು, ಎಲ್ಲಿ ತನ ಓದ್ತಿ?
ಸುನೀತಾ ಹ ಅ ಅ
ಹಾಂ, ಸುನೀತಾ ಒಂದ ಬರ್ತದೆ ಇಲ್ಲಿ ನೋಡಿಲ್ಲಿ. ಡಿಕ್ಷನರಿ ಒಳಗೆ ಹುಡುಕಿ ಅದನ್ನೆಲ್ಲ ಬರೆದು ಅರ್ಥ ಪ್ರೊನೌನ್ಸಿಯೇಷನ್ ಬರಲ್ಲಲ್ಲ, ಅದನ್ನೆಲ್ಲ ಕಲಿತು ಪರ್ಫೆಕ್ಟ್ ಆದಮೇಲೆ ನನಗೆ ನೀನು ಓದಿ ಹೇಳಬೇಕು. ಹಾಂ, ಈಗ ಹಂಗೆ ಎರಡು ಸ್ಟಾಂಜ ಎರಡು ಪದ್ಯ ಹೆಂಗೆ ಚೆನ್ನಾಗಿ ಓದಿದ್ ನೋಡು, ಅದನ್ನು ಕೂಡ ಹಂಗೆ ಓದಬೇಕು. ತಿಳಿತು ಹೆಂಗೆ ಓದ್ಬೇಕಂತಂದು? ಈಗ ಡಿಕ್ಷನರಿ ಹುಡುಕು, ಯಾವ್ದು ಬರಿಬೇಕು ಕನ್ನಡ ಅರ್ಥ, ಯಾವ್ದು ಬರಿಬಾರ್ದು ನನಗೆ ಕೇಳ, ನಾನು ಹೇಳ್ತೇನಂತ. ಹಾಂ, ಎಲ್ಲಾರು ಅಭ್ಯಾಸ ಮಾಡತ್ತಿರ್ಲೋ? ಹಾಂ, ಮಾಡ್ರಿ. ನಿಂದ
ಈಗ ಯಾವ್ಯಾವ ಓದ್ಕೋಬೇಕಕ್ಕ
ತಮಿಳ್ ನೋಡೋಣ, ಯಾವ್ಯಾವ ಕೊಟ್ಟಾರ?
ಅಕ್ಕ ಅವೆಲ್ಲ ಕೊಟ್ಟಾರ, ಅವೆಲ್ಲ ಹೇಳ್ಯಾರಕ್ಕ, ಓದ್ಕೊಂಬಂದು.
ಹಾಂ, Raju was thrilled because his father was going to take him out on the visit on a visit to the lighthouse. What incident in your life made you thrilled? Narrated him them. ಗೊತ್ತೈತೆ ಆನ್ಸರ್?
ಅದು ದೊಡ್ಡದೈತಿ, ಕಲಿಬೇಕು.
ಮತ್ತೆ ಯಾವಾಗ ಕಲಿತಿ? ಹಾಂ,
ಇವೆಲ್ಲ ಕಲಿತೀನಿ.
ಅದೊಂದು. ಮತ್ತೆ ಏನು ಕೊಟ್ಟ? ಒಂದು ವರ್ಡ್ ಕೊಟ್ಟಿರಾ?
ಅಕ್ಕ,
ಒಂದು ವಾಕ್ಯ ಕೊಟ್ಟಿರಾ?
ಒಂದ್ ವಾಕ್ಯ ಕೊಟ್ಟಿಲ್ಲ
ಒಂದು ವರ್ಡ್ ಆನ್ಸರ್ ಕೊಟ್ಟಿರಾ?
ಅಕ್ಕ, ಹಿಂಗದ.
ಸಪ್ರೇಟ್ ಬರ್ಸಿಲ್ಲ ಅವರು?
ಅವ್ರು ಬರ್ಸಿಲ್ಲಕ್ಕ, ಅವ ನಾವು ಪಕ್ಕದಿಂದ ಓದ್ಕೊಂಬ ಅಂತ ಹೇಳ್ಯಾರ.
ಹಾಂ ಹಾಂ ಮೂರ ಪಟ ಆಗ್ಯಾವು.
ಅಕ್ಕ, ಇನ್ನ ಇಲ್ಲಕ್ಕ.
E I G
sympathy ಮಾಡ್ಯಾರ?
ಮಾಡ್ಯಾರ.
One, two, three, five.
ಹ್ಮ್ ಅದ್ ಯಾರ್ದೋ ಇವನ್ ಅಕ್ಬರ್ ಬೀರ್ಬಲ್ ಇತ್ತಲ್ಲ, ಅದು ಮಾಡ್ಯಾರ? ಅದ್ ನಿಮಗಿತ್ತ ನಿಮಗಿತ್ತ ಅಕ್ಬರ್ ಬೀರ್ಬಲಿಂದ ನಿಮಗಿತ್ತ ನಿಮಗ? ನೋಡ್ರಿ ಏನದ. ನಾಳೆ ಯಾವ್ದೇ ಯಾವುದೇ ಎಕ್ಸಾಮ್ ಇದೆ, ಅದಕ್ಕೆಲ್ಲ ನೀವು ಈಗ ಓದ್ಕೋಬೇಕಾ ಆತಾ? ಎಲ್ಲ ಪ್ರಿಪೇರ್ ಆಗ್ರಿ. ದಿಯಾ ಎಲ್ಲ ಸ್ಪೆಲ್ಲಿಂಗ್ ಕಲಿ, ನಾ ಕೇಳ್ತೇನಂತ. ನೀನು ನವೆಂಬರ್ ಕಲಿ ಏನು ಅಭ್ಯಾಸ ಮಾಡ್ಕೊಂಬಂದಿಲ್ಲ, ಬರ್ಸ್ಕೊಂಬಂದಿನಿ ಎಲ್ಲ ನನಗೆ ಗೊತ್ತೈತಿ. ಹಾಂ, ಎಲ್ಲ ಗೊತ್ತೈತಿ ನನಗೆ. ಪನಿಷ್ಮೆಂಟ್ ಕೊಡ್ತೇನೆ ನಾನು. ಆಯ್ತು, ನೀವು ಮಾಡಿ ಅಭ್ಯಾಸ ಮಾಡ್ರಿ. ಓಕೆ, ಬಾಯ್ ಎಲ್ಲರಿಗೂ.
Bye.
ಬಾಯ್ ಹೇಳ್ರ.
Bye.
Okay bye. Okay bye ಎಲ್ಲರಿಗೂ.
Bye.